ಬೆಳೆ ವಿಮೆ ಪರಿಹಾರ ನೀಡುವಲ್ಲಿ ನವಲಗುಂದ ತಾಲೂಕಿನ ರೈತರಿಗೆ ವಿಮಾ ಕಂಪನಿಯವರು ಅನ್ಯಾಯ ಮಾಡಿದ್ದಾರೆ ಎಂದು ರೈತ ಒಕ್ಕೂಟದ ಅಧ್ಯಕ್ಷ ಲೋಕನಾಥ್ ಹೆಬ್ಸೂರ್ ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸೋಮವಾರ ದಿವಸ ಮಲಪ್ರಭಾ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಒಕ್ಕೂಟ ಕೇಂದ್ರ ಸಮಿತಿಯಿಂದ ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಮೂಲಕ ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮೈಲಾರಪ್ಪ ವೈದ್ಯ, ದೇವೇಂದ್ರಪ್ಪ ಗುಡಿಸಾಗರ್, ಮಲ್ಲಿಕಾರ್ಜುನ್ ಗೌಡ್ರ ಗೊಬ್ಬರಗುಂಪಿ, ದ್ಯಾಮನಗೌಡ ಪಾಟೀಲ್, ಬಿಸಿ ಪಾಟೀಲ್, ಬಸವಂತಪ್ಪ ಹಡಪದ್, ವೀರಯ್ಯ ಹಿರೇಮಠ್, ತಿಪ್ಪಣ್ಣ ಸಾಲಿ, ಸಿದ್ದಪ್ಪ ಪೂಜಾರ್, ಯಲ್ಲಪ್ಪ ಪೂಜಾರ್, ನಿಂಗಪ್ಪ ಬಡಿಗೇರ್ ಸೇರಿದಂತೆ ಅನೇಕ ರೈತರು ಇದ್ದರು. ಆನಂದ್ ಬೆಳಗಲ್, KARALA SATYA NEWS, Navalgund.
ಹೆಸರು ಬೆಳೆ ಅತಿ ಅತಿಯಾದ ಮಳೆ ಆಗಿದ್ದರಿಂದ ಆ ಕಾಯಿ ಹುಳುಕ್ ಹತ್ತಿ ಅದ್ರಾಗ ನೀರು ಹೋಗಿ ಆಮ್ಯಾಗ ಕೆಲವೊಂದಿಷ್ಟು ಈಗಾಗಲೇ ಬೂದಿ ರೋಗಕ್ಕೆ ತುತ್ತಾಗಿ ಇದ್ದ ನಾಲ್ಕು ಕಾಯಿನೂ ಕೂಡ ಹುಳಕ್ ಹತ್ಯಾವು. ಈಗ ನಾವು ಇವತ್ತು ಇವತ್ತು ಅಗದಿ ಇವತ್ತು ನಾವು ತುರ್ತವಾಗಿ ಯಾಕೆ ಮನವಿ ಕೊಡಕ್ ಅಂದ್ರೆ ನಮ್ಮ ಸಾಹೇಬರಿಗೆ ಇವತ್ತು ಮನವರಿಕೆ ಮಾಡಬೇಕಾಗೈತಿ. ನಾನು ಕೆಲವೊಂದು ತಲೆ ತಲಾಟೆ ಅವ್ರ ಗಮನಕ್ಕೆ ತೊಗೊಂಬಂದಾಗಿಲ್ಲ, ನಾವು ಈಗ ಅನಾವರಿ ನಾಳಿದ್ದ ಮಾಡಕ್ ಚಲೋ ಮಾಡ್ತೇವಿ ಅಂತಂದು. ಹಂಗ್ರೆ ಈಗಾಗಲೇ ನೀರು ಹೊಕ್ಕವೆಲ್ಲ ಕೊಳ್ತಾವು, ಮತ್ತು ಈಗ ನೀವು ಅನಾವರಿ ಯಾವ ಥರ ಮಾಡ್ತೀರಿ ಅಂತಂದು. ಇಲ್ಲ, ನಾವು ಕಾಯಿ ಏಟು ಬರ್ತಾವಲ್ಲ ಕಾಯಿನ ತೂಕ ಮಾಡ್ತೇವೆ, ಅದ್ರೊಳಗೆ ಕಾಯಿ ಪಾ ಕಾಳಿಂದ ಪಾಳಿಂದ ನಾವು ವಿಚಾರ ಮಾಡೋದಿಲ್ಲ ಅನ್ನುವಂಥ ಮಾತು ಬಂತು. ಮತ್ತು ನಮ್ಗೆ ಹಿಂಗೆ ನೀವು ಕಾಯಿ ಕಾಯಿದ ತೂಕ ಮಾಡಿ ಹುಳುಕ ಕಾಯಿ ತೂಕ ಮಾಡಿದ್ರೆ ತೂಕ ಬಂದ ಬರ್ತಾವ. ಅದ್ರಾಗ ಈಗ ಆಲ್ರೆಡಿ ತೋದತಿ ತೂಕ ಬಂದ ಮ್ಯಾಗ ಮತ್ತು ನಮಗೆ ಬೆಳೆ ಪರಿ ಬೆಳೆ ವಿಮೆನೂ ಬರೋದಿಲ್ಲ. ಇವತ್ತು ಬೆಳೆ ಪರಿಹಾರ ಅಂತ ನಮಗೆ ಮರಚಿಕೆ ಆಗಿಬಿಟ್ಟದ. ಯಾಕಂದ್ರೆ ನೀವು ಹೋದ ಸರ ಕೊಟ್ಟಿದ್ದ ಬರುವಂಥದ ಬಂದಿಲ್ಲ. ಮತ್ತು ಈಗ ಅಂಥದ್ರ ನಮಗೆ ಇವತ್ತು ನಾವು ಕೆಲವೊಂದು ಕಂಪ್ನಿಯವ್ರು ಬೆಳೆ ವಿಮಾ ಕಂಪ್ನಿಯವ್ರಿಗೆ ಆಫೀಸ್ ಮಾಡಂತ ಹೇಳಿದ್ವಿ. ಇವತ್ತು ಅವ್ರು ಆಫೀಸ್ನು ಮಾಡಕ್ ತಯಾರಿಲ್ಲ. ನೀವು ಅವ್ರಿಗೆ ಒಂದು ರಿಕ್ ಆಗಿ ಇಲ್ಲಿ ಆಫೀಸ್ ತಕೊಂಡು ಕುಂದ್ರಿ ಅಂತ ಹೇಳುವಂತ ನೀವು ಅಧಿಕಾರಿಗಳನ್ನು ಅವ್ರಿಗೆ ಹೇಳುತ್ತಿಲ್ಲ. ನಾವು ಇವತ್ತು ನಿಮ್ಮನ್ನ ಕೇಳ್ಬೇಕಾಗತ್ತೆ, ಏನ ಮಾಡಿದ್ರು ಇವತ್ತು ತಹಸೀಲ್ದಾರ್ ಸಾಹೇಬ್ರನ್ನ ಕೇಳ್ಬೇಕು, ಇಲ್ಲಾಂದ್ರೆ ಎ ಡಿ ಸಾಹೇಬ್ರನ್ನ ಕೇಳ್ಬೇಕು.
ಬರ್ರಿ ಬರ್ರಿ
ಎ ಡಿ ಸಾಹೇಬ್ರಿಗೆ ಅವ್ರಿಗೆ ಬೆಳೆ ವಿಮಾ ಕಂಪ್ನಿಯವ್ರು ಏನು ಮಾಡ್ತಾರೆ?
ಇಲ್ಲಿ ಬರ್ರಿ ಸರ್. ಅಂತೇಳಿ ನಾವು ಹೋದ ವರ್ಷದಿಂದ ಅನೇಕ ಬಾರಿ ತಮಗೆ ಮನವಿ ಪತ್ರ ಕೊಟ್ಕೊಂತ ಬಂದ್ವಿ. ಬೆಳೆ ಹಾನಿ ಪರಿಹಾರ ಮತ್ತು ಬೆಳೆ ವಿಮೆ ಪರಿಹಾರ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಕೊಡ್ರಿ ಅಂತೇಳಿ. ಹೋದ ವರ್ಷ ಕೆಲವೇ ಕೆಲವು ರೈತರಿಗೆ ಪರಿಹಾರ ಬಂತು. ಅದು ಒಂದು ನಲ್ವತ್ತೈವತ್ತು ಪರ್ಸೆಂಟ್ ರೈತರಿಗೆ ಪರಿಹಾರ ಬಂತು. ಉಳ್ಕಾದ ಐವತ್ತು ಪರ್ಸೆಂಟ್ ಜನರಿಗೆ ರೈತರಿಗೆ ಪರಿಹಾರ ಬರಲಿಲ್ಲ. ಅದೇ ರೀತಿ ಬೆಳೆ ವಿಮೆ ಕೂಡ ಬಾಜು ಗದಗ ಜಿಲ್ಲಾ ನರಗುಂದ ತಾಲೂಕಿಗೆ ಬಂತು, ಗದಗ ಜಿಲ್ಲಾ ಸು ಸಂಪೂರ್ಣ ಬಂತು. ನಮ್ಮ ತಾಲೂಕಿನೊಳಗೆ ದಾಟ್ನಾಳ್ ಶಿರೂರು ಗ್ರಾಮ ಪಂಚಾಯತಿ ಬೆಳೆ ವಿಮೆ ಬಂತು, ನಮ್ಮ ತಾಲೂಕಿಗೆ ಬರಲಿಲ್ಲ. ಅದು ಕೂಡ ವಿಮಾ ಕಂಪ್ನಿಯವ್ರು ಕರೆದು ಮೀಟಿಂಗ್ ಮಾಡ್ರಿ ಅಂತೇಳಿ ಅನೇಕ ಬಾರಿ ಹೇಳಿದ್ರು ಕೂಡ ಈವರೆಗೂ ಅದ್ರ ಬಗ್ಗೆ ಕ್ರಮ ಜರುಗಿಸಿಲ್ಲ. ಈ ವರ್ಷ ಕೂಡ ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿ ಬೆಣ್ಣೆ ಹಳ್ಳ, ತುಪ್ಪರಿ ಹಳ್ಳ, ಅಂಬ್ಲಿ ಹಳ್ಳ ಅನೇಕ ಹಳ್ಳ ಹಳ್ಳಗಳು ಜಲಪ್ರವಾಹದಿಂದ ಆಜುಬಾಜು ಇದ್ದಂಥ ಜಮೀನಲ್ಲಿ ನೀರು ನುಗ್ಗಿ ಬೆಳೆ ಹಾನಿಯಾಗಿ ಪಂಪ್ಸೆಟ್ಟು ಮತ್ತು ಒಡ್ಡು ನೀರಿನಲ್ಲಿ ತೇಲಿ ಹೋಗ್ಯಾವ. ತಾವು ಕೂಡ ಖುದ್ದಾಗಿ ಪರಿಶೀಲನೆ ಮಾಡಿರಿ, ರಾತ್ರಿ ಮತ್ತು ಹಗಲು ಎನ್ನದೇ ತಾವು ಕೂಡ ಪರಿಶೀಲನೆ ಮಾಡಿರಿ. ಇದಕ್ಕೆ ಸೂಕ್ತವಾದಂಥ ಪರಿಹಾರ ಇವತ್ತು ಬೆಳೆ ಹಾನಿ ಪರಿಹಾರ ಇರ್ಬೋದು, ಬೆಳೆ.